ಬೆಂಗಳೂರಿನಲ್ಲಿ ಮಹಿಳೆಯರಿಂದಲೇ ನಡೆಯುತ್ತಿರುವ ಟೌನ್ ಮಹಿಳಾ ಸಮಾಜ ಸಂಘ ಸ್ಥಾಪನೆಯಾಗಿ ಇಂದಿಗೆ ತೊಂಬತ್ತೊಂಬತ್ತು ವರ್ಷ ತುಂಬಿದ ಸವಿ ನೆನಪಿಗಾಗಿ ನಗರದ ಕುವೆಂಪು ಕಲಾ ಮಂದಿರದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಮುಖ್ಯ ಅತಿಥಿಗಳಾಗಿ ಖ್ಯಾತ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಹಾಗೂ ಅವರ ಧರ್ಮಪತ್ನಿಯನ್ನ ಆಹ್ವಾನಿಸಲಾಗಿತ್ತು ಶಾಸಕರಾದ ಎಚ್ಡಿ ತಮ್ಮಯ್ಯನವರು ಭಾಗವಹಿಸಿದ್ದು ಟಿಎಂಎಸ್ ಸಂಘಟನೆಯ ಸಾಧನೆಯನ್ನು ಶ್ಲಾಘಿಸಿದರು ಮಹಿಳೆಯರು ಮನೆಯಿಂದ ಹೊರಗೆ ಬಂದು ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿ ತೊಂಬತ್ತೊಂಬತ್ತು ವರ್ಷಗಳ ಕಾಲ ನೆಲೆಸೋದು ಅಷ್ಟು ಸುಲಭ ಅಲ್ಲ ಯಾಕೆ ಅಂತ ಹೇಳಿದ್ರೆ ಹಲವಾರು ಮಹಿಳಾ ಸಂಘಟನೆಗಳಿರ್ಬೋದು ಯಾವುದೇ ಕನ್ನಡ ಪರ ಯಾವುದೇ ಸಂಘಟನೆಗಳು ಸಂಘಗಳು ಯಾಕೆಂದ್ರೆ ನಾನು ಯಾಕೆ ಈ ಅಂತ ಹೇಳಿದ್ರೆ ನಾನು ಸಹ ಯುವಕರಲ್ಲಿ ಯುವಕ ಸಂಘ ಮತ್ತೆ ಕನ್ನಡಪರ ಸಂಘಟನೆಗಳಲ್ಲಿ ಇದರಿಂದ ನಮ್ಮ ಗುರುಗಳಾದ ಡಾಕ್ಟರ್ ಜೆ ಇದ್ದಾರೆ ಆರಂಭ ಶೂರತ್ವ ಅಂತ ಎಲ್ಲ ಸಂಘಗಳು ಆರಂಭದಲ್ಲಿ ತನ್ನ ಶೂರತ್ವವನ್ನು ತೋರಿಸ್ತವೆ ಯಾವುದೇ ಸಂಘಗಳು ಆದ್ರೆ ಕೆಲವು ಕಾಲಗಳ ನಂತರ ಆ ಸಂಘಗಳನ್ನ ಹುಡುಕ್ಬೇಕಾಗುತ್ತೆ ಆದ್ರೆ ತೊಂಬತ್ತೊಂಬತ್ತು ವರ್ಷಗಳ ಹಿಂದೆನೆ ಈ ಮಹಿಳೆಯರು ನಮ್ಮ ಚಿಕ್ಕಮಗಳೂರಿನಲ್ಲಿ ಅದು

ಇವಾಗ ನನ್ನ ಒಂದು ಫಾರ್ಟಿಫೈ ಏಜ್ ಈ ನೆಕ್ಸ್ಟ್ ಇಯರ್ ಫಾರ್ಟಿಫೈವ್ ಆದ ಈ ಜರ್ನಿನಲ್ಲಿ ನನಗೆ ಬಹಳ ಮುಖ್ಯ ಒಂದು ನೆನ್ನದೇ ಆಗಿದ್ದು ಪ್ರತಿ ಸತಿ ನಾವು ಹೆಣ್ಣಿಗೆ ಒಂದು ಒಂದು ಪೋಸ್ಟರ್ ಕೊಡ್ಬಿಡ್ತೀವಿ ಒಂದ್ಸತಿ ತಾಯಿ ಅನ್ಬಿಡ್ತೀವಿ ಒಂದೇ ಹೆಂಡತಿ ಅನ್ಬಿಡ್ತೀವಿ ಒಂದ್ಸರಿ ಅಕ್ಷರ ಅನ್ಬಿಡ್ತೀವಿ ಒಂದ್ಸರಿ ತಂಗಿ ಮಗಳು ಈ ತರ ಒಂದು ಗೊತ್ತಿಲ್ಲ ಒಂದು ಜವಾಬ್ದಾರಿ ಸಮಾಜದ ಮೇಲೆ ಕೊಡ್ತಿದೆ ಬಟ್ ನನಗೆ ಬದಾಗಿದ್ದು ಎಲ್ಲದಕ್ಕಿಂತ ಮುಖ್ಯವಾಗಿ ಮೊದಲು ಅವನು ಅಂದ್ರೆ ಹೆಣ್ಣು ಅಂತ ನಾನು ಮೊದಲು ನನ್ನ ತಾಯಿ ನನ್ನ ತಾಯಿ ಬಟ್ ನನ್ನ ತಾಯಿ ನನಗೆ ಇರೋದು ಒಂದು ಹೆಣ್ಣು ಜೀವ ಆ ಹೆಣ್ಣು ಜೀವಕ್ಕೆ ಇರೋ ಮರ್ಯಾದೆ ಏನಿದೆ ಅವರು ಎಲ್ಲರ ಮನಸ್ಸಲ್ಲಿ ಒಂದು ಮಗು ಇರುತ್ತೆ ಆ ಮಗು ಅದು ಆಮೇಲೆ ತಾಯಿ ಆಮೇಲೆ ಹೆಂಡತಿ ಯಾವಾಗ ಆ ಒಂದು ಯೋಚನೆ ನಿಮಗೆ ಬರುತ್ತೆ ಆಗ ಖಂಡಿತವ್ರಿಗೆ ಏನು ತಾವು ಮಹಿಳಾ ಸಮಾಜ ತೊಂಬತ್ತೊಂದು ವರ್ಷ ಆಗಿದೆ ನನಗೆ ಒಂದು ಜವಾಬ್ದಾರ ನಾವು ಸುಮಾತ್ ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡಬೇಕು ಇದೆಲ್ಲ ಬೇರೆ ಬಟ್ ಹೆಣ್ಣನ್ನ ಹೆಣ್ಣಾಗಿ ಮೊದಲನೇ ಮೊದಲಾಗಿ ನೋಡೋಕೆ ಹೆಣ್ಣಿಗೆ ಮುಖ್ಯವಾಗಿ ಫ್ರೀಡಮ್ ಕೊಡಬೇಕು ಫ್ರೀಡಮ್ ಇಸ್ ವೆರಿ ಇಂಪಾರ್ಟೆಂಟ್ ನೀವು ಅವರ ಫ್ರೀಡಮ್ ಯಾರು ಅವರಬೇಕು ಆ್ಯಂಡ್ ಯಾವುದೇ ರೀತಿಯಲ್ಲಿ ನಾನು ಹೇಳೋದು ನೀವು ಹೇಳ್ಬೇಕು ನಾನು ಗೈಡ್ ಮಾಡ್ತೀನಿ ಅವ್ರಿಗೂ ಒಂದು ಜೀವ ಅವ್ರಿಗೂ ಜ್ಞಾನ ಇದೆ ಅವ್ರಿಗೂ ಎಲ್ಲ ಇದೆ ಅದಕ್ಕೆ ಇಷ್ಟು ದೂರ ಬಂದು ಸಮಾಜ ಹಂಡ್ರೆಡ್ ಇಲರ್ಸ್ ಹತ್ತಿರ ಬಂದಿರೋದಕ್ಕೆ ಬಹಳ ದೊಡ್ಡ ಚಪಾಟಿಗಳನ್ನು ಸುದ್ದಿ ಏಟಿ ಸದಾ ನಿಮ್ಮೊಂದಿಗೆ